ಕೊಡ್ತಾರ? ಒಂದೇ ಸರ್ಕಾರದ ಇನ್ನೊಂದು ವಿಭಾಗ ಕೊಟ್ಟಿರುವಂತಹದ್ದು. ಆ ಕಾರಣಕ್ಕೆ ಅವರು ಇಲ್ಲೋ ಅಂತ ಹೇಳಿ ಕೇಳಿದ್ರೆ ಸಮಾಧಾನ ಆಗಿದೆ. ಏನು ಅಂತ ಹೇಳಿದ್ರೆ, ಈಗ ಒಂದು ಡೋರ್ ನಂಬರ್ ಸಿಕ್ಕಿದೆ, ಸರ್ಕಾರಕ್ಕೆ ಟ್ಯಾಕ್ಸ್ ಸಿಕ್ಕಿದೆ. ಅದು ಬಿಟ್ಟರೆ ಅದನ್ನು ಹಿಡ್ಕೊಂಡು ಅವ ಏನು ಮಾಡಬೇಕು ಹೇಳಿ? ಅವನು ಮನೆ ಕಟ್ಟಲಿಕ್ಕೂ ಆಗೋದಿಲ್ಲ, ನೀವು ಲೈಸೆನ್ಸು ಕೊಡೋದಿಲ್ಲ, ಸೇಲ್ ಡೀಡು ಮಾಡ್ಲಿಕ್ಕೆ ಆಗೋದಿಲ್ಲ, ಬ್ಯಾಂಕಿಗೆ ಹೋಗಿ ಲೋನ್ ಕೇಳಿದರೆ ಲೋನ್ ಕೊಡ್ಲಿಕ್ಕೆ ಆಗೋದಿಲ್ಲ. ನಾನು ಅದಕ್ಕೋಸ್ಕರ ಮತ್ತೆ ಮತ್ತೆ ಹೇಳ್ತಾ ಇರುವಂಥದ್ದು, ಬೆಂಗಳೂರಿನಲ್ಲಿ ಆಗುವಂತಹ ಅವಾಂತರಗಳನ್ನು ಗ್ರಾಮೀಣ ಪ್ರದೇಶದ ಸಣ್ಣ ಸಣ್ಣ ಸಿಂಗಲ್ ಸೈಟ್, ಸ್ಪ್ಲಿಟ್ ಸೈಟ್ಗಳಿಗೆ ಅನ್ವಯ ಮಾಡಬೇಡಿ. ಅವರಲ್ಲಿ ಎಲ್ಲ ಡಾಕ್ಯುಮೆಂಟ್ಗಳು ಇದ್ದಾವೆ, ಎಲ್ಲ ಲ್ಯಾಂಡ್ಗಳು, ಎಲ್ಲ ಡಾಕ್ಯುಮೆಂಟ್ಗಳು ಇದ್ದಾವೆ. ಅವರಿಗೆ ಒಂದು ವಿಶೇಷವಾದಂತಹ ರಿಯಾಯಿತಿ ಕೊಡಿ, ಅವರಿಗೆ ಫಾರ್ಮ್ ನಂಬರ್ ತ್ರೀ ಕೊಡಿ ಅಂತ ಹೇಳುವಂಥದ್ದು. ಬರೀ ಇದಲ್ಲ ನಾನು ಮಾತಾಡ್ತಾ
ಸಚಿವರು
ಮಾನ್ಯ
ಇರುವಂಥದ್ದು.
ಸಚಿವರೇ ಸಚಿವರೇ
ಸಭಾಧ್ಯಕ್ಷರೇ, ನಾ ನಾನು ಹೇಳ್ತೀನಿ ಸಭಾಧ್ಯಕ್ಷರೇ, ನಾನೇನೆ ಈಗ ಮಾನ್ಯ ಸದಸ್ಯರು ಹೇಳಿರೋ ಪ್ರಕಾರ ಸಭಾಧ್ಯಕ್ಷರೇ, ಎ ಖಾತೆ ಬಿ ಖಾತೆ ಅಂತ ಎರಡು ಸ್ಕೀಮ್ ಬ್ಯಾಂಗ್ಳೂರಲ್ಲಿ ಇದೆ ಸಭಾಧ್ಯಕ್ಷರೇ. ಬ್ಯಾಂಗ್ಳೂರಲ್ಲಿ ಯಾವ್ಯಾವ ಕನ್ವರ್ಷನ್ಸ್ ಆಗಿತ್ತು ಅದಕ್ಕೆ ಎ ಖಾತೆ ಕೊಡ್ತಾ ಇದ್ರು, ಉಳಿದ ಭಾಗದಲ್ಲೂ ಅದೇ ಕೊಡ್ತಾ ಇದ್ರು ಸಭಾಧ್ಯಕ್ಷರೇ. ಅದಾದ್ಮೇಲೆ ಬಹಳ ಜನ ಸದಸ್ಯರುಗಳು ಎಲ್ಲ ಒತ್ತಾಯದ ಮೇರೆಗೆ ಅರುಣ್ ಅವರು ಲಾಸ್ಟ್ ಟೈಮ್ ಕ್ವಶನ್ ಹಾಕಿದ್ರು ಮತ್ತು ವಿಧಾನಸಭೆಯಲ್ಲೂ ಬಹಳ ಲೀಡರ್ಗಳದ್ದು ಇದು ಒತ್ತಾಯ ಇತ್ತು ಸಭಾಧ್ಯಕ್ಷರೇ. ಯಾವುದೇ ಅಧಿಕೃತ ಖಾತೆಗಳು ಇಲ್ದಿರಾ ಇವ್ರು ಹೇಳ್ದಂಗೆ ಟ್ರಾನ್ಸ್ಫರ್ಸ್ ಆಗ್ತಾ ಇಲ್ಲ ಸಭಾಧ್ಯಕ್ಷರೇ. ಆದ್ರೆ ಬಿ ಖಾತೆ ಕೊಟ್ಮೇಲೆ ಜಮೀನ್ ಟ್ರಾನ್ಸ್ಫರ್ ಆಗ್ತದೆ ಸಭಾಧ್ಯಕ್ಷರೇ. ಇವ್ರು ಬೇಡ ಅಂದವರು ಯಾರಾದ್ರೂ ಮಾರಾಟ ಮಾಡ್ಲಿಕ್ಕೆ ನಾವು ಅವಕಾಶ ಕಲ್ಪಿಸಿದೀವಿ ಸಭಾಧ್ಯಕ್ಷರೇ. ಮತ್ತೆ ಸುಮಾರು ಐವತ್ತೈದು ಲಕ್ಷ ಮನೆಗಳು ಈ ರಾಜ್ಯದಲ್ಲಿ ವಿತೌಟ್ ಯಾವುದೇ ಅವರಿಗೆ ಟ್ಯಾಕ್ಸೇಷನ್ನು ಇರಲಿಲ್ಲ, ಅವ್ರ ಖಾತೆನೂ ಇರಲಿಲ್ಲ ಸಭಾಧ್ಯಕ್ಷ.
ಡಾಕ್ಟರ್
ಯಾವುದೋ ಈಗ ನಂದೇ ಮನೆ ಇದ್ರೆ ನನ್ಗೇನೂ ದಾಖಲೆ ಇರಲಿಲ್ಲ ಸಭಾಧ್ಯಕ್ಷರೇ. ಯಾವುದೋ ನಮ್ಮ ತಾತ ಮುತ್ತಾತ ಕೊಟ್ಟಿದ್ದು ಯಾವುದೋ ಒಂದು ಪೇಪರ್ ಇಟ್ಕೊಂಡಿದ್ರು, ಬಟ್ ಆದರೆ ಖಾತೆ ಯಾವುದೇ ಸರ್ಕಾರಿ ದಾಖಲೆಗಳಲ್ಲೂ ದಾಖಲೆ ಆಗಿರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ. ಇದು ಐತಿಹಾಸಿಕ ನಿರ್ಧಾರ ಸಭಾಧ್ಯಕ್ಷರೇ. ನಮ್ಮ ಸರ್ಕಾರ ಮಾಡಿರುವಂಥದ್ದು ಇಡೀ ರಾಜ್ಯದಲ್ಲಿರುವಂಥ ಐವತ್ತೈದು ಲಕ್ಷ ಕುಟುಂಬಗಳಿಗೆ ಅವ್ರಿಗೆ ಬಡವರಿಗೆ ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರಕ್ಕೂ ಟ್ಯಾಕ್ಸ್ ಬರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ.
ಓಕೆ, ಸರಿ ಬಾ.
ನೀರು, ರೋಡು, ತಾರು ಎಲ್ಲ ಮಾಡ್ಕೊಡ್ತಾ ಇದ್ರೆ ಆದ್ರೆ ಸರ್ಕಾರಕ್ಕೆ ಆ ಮನೆಗಳಿಂದ ಒಂದ್ ರೂಪಾಯಿ ಟ್ಯಾಕ್ಸ್ ಬರ್ತಾ ಇರಲಿಲ್ಲ. ಮಾನವೀಯತೆ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಇದು ಜನಗಳಿಗೆ ಖಾತೆ ಕೊಡುವಂಥದ್ದು ಮಾಡಿದ್ವಿ ಸಭಾಧ್ಯಕ್ಷ.
ಸಭಾಪತಿಗಳೇ, ಅವರು ಹೇಳಿದ್ದಕ್ಕೆ ನಾನು ಹೇಳಿದೆ, ಒಂದು ಸಣ್ಣ ಹೆಜ್ಜೆ ಮುಂದೆ ಇಟ್ಟಿದೆ, ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಇದು ಸಣ್ಣ ಹೆಜ್ಜೆ ಅಲ್ಲ ಸರ್, ಇದು ಇದು ಬಹಳ ಮಹತ್ವಾಕಾಂಕ್ಷೆ ಯೋಜನೆ ಸಭಾಧ್ಯಕ್ಷ.
ಆದರೆ ಅದನ್ನು ಹಿಡ್ಕೊಂಡು ಏನು ಮಾಡ್ಬೇಕು ನಾವು ಅಂತ ಹೇಳುವಂಥದ್ದನ್ನು ಕೇಳ್ತಾ ಇರುವಂಥದ್ದು.
ಇದು ಇಡೀ
ಈಗ
ಸಮಾನಾಂತರ ಬಿ ಖಾತೆಯನ್ನ ಈ
ಐತಿಹಾಸಿಕ ಐತಿಹಾಸಿಕ.
ಒಂದು ನಿಮಿಷ ನಾಯಕ್
ಖಾತೆ ಮಾಡೋದಕ್ಕೆ ಏನ್ ಮಾಡ್ತೀರಿ ಅಂತ ಹೇಳಿ ಕೇಳ್ತಾ ಇರೋದು.
ಇದು ಏನ್ ಮಾಡ್ಬೋದಾಗಿ ಕೇಳಿ ಸಭಾಧ್ಯಕ್ಷರೇ.
ಸುರೇಶ್ ಅವರೇ ಏನು ಹೇಳ್ತಾರೆ ನೋಡಿ, ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕು, ಸರ್ಕಾರ ಸರಿಯಾಗೋಂಗೆ ಮಾಡಂತ ಹೇಳ್ತಾರೆ ನೋಡಿ.
ಇಲ್ಲ ಸಭಾಧ್ಯಕ್ಷ, ಎಲ್ಲ ಜನ ಖುಷಿಯಾಗಿದ್ದಾರೆ ಸಭಾಧ್ಯಕ್ಷ.
Right
ಸಾರ್ವಜನಿಕರಿಗೆ ಬಹಳ ಒಳ್ಳೆ ಇದರಿಂದ ಒಳ್ಳೇದಾಗಿದೆ, ಬಹಳ ಖುಷಿಯಾಗಿ ಎಲ್ಲಾನು ಇದನ್ನ ಎಲ್ಲ ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ.
right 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 Suresh. N Ravikumar time ಕೇಳ್ಯಾರ ನಿಮಗೂ. ಎನ್ Ravikumar ಟೈಮ್ ಕೇಳ್ಯಾರ.
ಸಭಾಪತಿಗಳು ಜಸ್ಟ್ ಒಂದ್ ಅಲ್ಲ ಒಂದ್ ಎರಡೇ ನಿಮಿಷ ತಗೋ, ಅಲ್ಲ ಅರ್ಧ ನಿಮಿಷ ತಗೊಳ್ತೀನಿ.
ಒಂದು ನಿಮಿಷ ಒಂದು ನಿಮಿಷ ಹೇಳ್ ಒಂದು ನಿಮಿಷ, ಈ ಇಷ್ಟೋ ತನಕ ಆಗಿದೆ
ನಾನು ಮಾನ್ಯ ಸಚಿವರಿಗೆ ಮೂರನೇ ಬಾರಿ ಪ್ರಶ್ನೆ ಕೇಳ್ತಾ ಇದ್ದೇನೆ, ನನಗೆ ಮೂರು ಬಾರಿನೂ ಉತ್ತರ ಸಿಕ್ಕಿಲ್ಲ.
ಈಗ.
ಕಾರಣ ಏನಂತ ಗೊತ್ತಿಲ್ಲ.
ನಾನ್ ಪ್ರಶ್ನೆ ಕೇಳಿರೋದು ಸಭಾಪತಿಗಳೇ, ಪೌರ ಕಾರ್ಮಿಕರ ಸಂಖ್ಯೆ ಎಷ್ಟು ರಾಜ್ಯದಲ್ಲಿ?
ಅಲ್ಲ, ನಾನು ಹೇಳಿ ತಿಳ್ಕೊ ಅಲ್ರಿ.
ಮೂರು ವರ್ಷ ಅಲ್ಲ, ಇಪ್ಪತ್ತೊಂದನೇ ತಾರೀಕು ಪ್ರಶ್ನೆ ಕಳಿಸ್ಕೊಟ್ಟಿರೋದು ಸಭಾಪತಿಗಳು, ಉತ್ತರ ಯಾಕೆ ಕೊಡಕ್ಕಾಗ್ತಾ ಇಲ್ಲ?
ರೀ ಸಚಿವರು ಯಾರ್ರೀ?
ನಂದು ಮೂರನೇ ಬಾರಿ ಅದೇ ಸಚಿವರಿಗೆ ಕೇಳಿದ್ದೀನಿ.
ಸುರೇಶ, ಮೂರು ಸಲ ಪ್ರಶ್ನೆ ಕೇಳಂತ ಉತ್ತರ ಹೇಳಪ್ಪ.